ಈಗಷ್ಟೇ ಕೆರೆಬೇಟೆ ಅಂತಕ್ಕಂಥ ಅದ್ಭುತವಾದ ಒಂದು ಸಿನಿಮಾ ನೋಡಿದೆ. ರಿಲೀಸ್ ಆದಾಗಿಂದ ನೋಡಬೇಕು ಅಂತ ಒಂದು ಆಸೆ ಇದೆ. ಅಂದರೆ ಪ್ರತಿಯೊಂದು ಕಂಟೆಂಟ್ ಟೈಟ್ಲ್ ಅನೌನ್ಸ್ ಆದಾಗ, ಫಸ್ಟ್ ಪೋಸ್ಟರ್ ಬಂದಾಗ, ಟೀಸರ್ ಬಂದಾಗ, ಟ್ರೈಲರ್ ಬಂದಾಗ ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಚೆನ್ನಾಗಿದೆಯಲ್ಲ ಅಂತ ನೋಡಬೇಕು ಅಂತ ಅನಿಸಿತ್ತು. ಹೈದರಾಬಾದಲ್ಲಿ ಶೂಟಿಂಗಲ್ಲಿದ್ದೆ, ಹಾಗಾಗಿ ನೋಡೋಕ್ಕಾಗಿರಲಿಲ್ಲ. ಬಂದ ತಕ್ಷಣ ಮೊದಲು ಮಾಡಿದ ಕೆಲಸ ಈಗ ಗೆಳೆಯ ಗೌರಿಶಂಕರ್ ಆ್ಯಕ್ಟ್ ಮಾಡಿರ್ತಕ್ಕಂಥ ಆ, ನನ್ನ ಮೊದಲನೇ ಸಿನಿಮಾ ಹುಬ್ಳಿ ಹುಡುಗರಲ್ಲಿ. ಆಗಷ್ಟೇ ನಮ್ಮ ಡೈರೆಕ್ಟರ್, ಆಗ ಅಸಿಸ್ಟೆಂಟ್ ಡೈರೆಕ್ಟ್ರು, ಇನ್ನು ಎಲ್ಲ ಗೊತ್ತಿರೋರು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇಷ್ಟೊಂದು ಅದ್ಭುತವಾದ ಆ ಒಂದು ಕಂಟೆಂಟ್ನ, ಅಂದರೆ ಈ ಕಂಟೆಂಟ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಒಂದು ಒಂದು ಅದ್ಭುತವಾದ ಒಂದು ಪ್ರಯತ್ನ ಬಂದಾಗ ಇದನ್ನ ಬೆನ್ ತಟ್ಟೋದ್ರಲ್ಲಿ ಎಲ್ಲೋ ಒಂದು ಕಡೆ ಬೆನ್ ತಟ್ಟತಕ್ಕಂಥ ಪ್ರೇಕ್ಷಕ ಎಡವಿದಾನ ಅಥವಾ ತಲುಪಿಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಇಂಥ ಒಂದು ಸಿನಿಮಾನ ಇಷ್ಟು ಒಳ್ಳೆ ಕ್ರಾಫ್ಟ್ಮನ್ಶಿಪ್ನ ಮಿಸ್ ಮಾಡ್ಕೊಳ್ಳೋದು ಬೇಡ. ಇಂಥ ತಂಡಕ್ಕೆ ನಾವು ಎಲ್ಲರೂ ನಾವೆಲ್ಲರೂ ಸಪೋರ್ಟ್ ಮಾಡಬೇಕಿದೆ. ಒಂದು ಅದ್ಭುತವಾದ ಸಿನಿಮಾನ ಮಿಸ್ ಮಾಡ್ಕೊಳ್ಳೋದು. ಅದ್ಭುತವಾದ ಪರ್ಫಾರ್ಮೆನ್ಸ್ ಇದೆ, ಸೂಪರ್ ಅಂಡ್.